ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನವೆಂಬರ್ 25ನೇ ತಾರೀಕು ಅಂದರೆ ಮಂಗಳವಾರದ ದಿನ ನಮಗೆ ಪಂಚಮಿ ಬಂದಿದೆ. ಹಾಗಾಗಿ ವಾರಾಹಿ ದೇವಿಯ ಮಂತ್ರವನ್ನು ನಾವು ಸಂಜೆ 6:30ರಿಂದ 8:30ರ ಒಳಗಡೆ ಅಮ್ಮನ ಮುಂದೆ ದೀಪವನ್ನು ಹಚ್ಚಿ, ಅಂದರೆ ಕೆಂಪು ಬಟ್ಟೆಯ ಮೇಲೆ ಈ ವಸ್ತುವನ್ನು ಹಾಕಿ ದೀಪ ಹಚ್ಚಿ, ದೀಪದಲ್ಲೂ ಕೂಡ ಈ ಎರಡೂ ವಸ್ತುಗಳನ್ನು ಹಾಕಿ ನಿಮ್ಮ ಬೇಡಿಕೆಗಳನ್ನು ಹೇಳ್ತಾ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ಅಮ್ಮನಿಗೆ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ವಿಶೇಷವಾಗಿ ಶಕ್ತಿ ಇರುತ್ತೆ. ನಾವು ಏನು ಕೇಳಿದ್ರೆ ತಕ್ಷಣ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೆ ಮಂಗಳವಾರ ಏನಾದರೂ ಪಂಚಮಿ, ಅಷ್ಟಮಿ ಬರೋದಾಗಲಿ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ಈ ಮಂಗಳವಾರ, ಶುಕ್ರವಾರ ಬಂದ್ರಂತೂ ಇನ್ನಷ್ಟು ವಿಶೇಷತೆ ಅಂತ ಹೇಳ್ಬೋದು. ಹಾಗಾಗಿ ಅದರಲ್ಲೂ ನಮಗೆ ಈ ಸಾರಿ ಮಂಗಳವಾರ ಪಂಚಮಿ ಬಂದಿದೆ. ಹಾಗಾಗಿ ಮಂಗಳವಾರದ ದಿನ ನೀವು ಬೆಳಗ್ಗೆನೂ ಕೂಡ ಪೂಜೆಯನ್ನು ಮಾಡ್ಕೊತೀರಾ, ಹಾಗೆಯೇ ಸಂಜೆನೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಏನಕ್ಕೆ ಅನ್ನೋದಾದರೆ ಅಮ್ಮನಿಗೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತಾರೆ. ರಾತ್ರಿಯ ಸಮಯದಲ್ಲಿ ಎಷ್ಟು ಲೇಟಾಗಾದರೂ ನೀವು ಪೂಜೆ ಮಾಡ್ಬೋದು ಸ್ನೇಹಿತರೆ. 8:30 ಅಂತ ಅಲ್ಲ, ನಾನು 6:30ಯಿಂದ 8:30 ಅಂತ ಹೇಳಿದ್ದೀನಿ. ನಿಮಗೆ 10 ಗಂಟೆ, 11, 12 ಈ ರೀತಿಯಾಗಿ ಎಷ್ಟು ಲೇಟಾಗಿ ಪೂಜೆ ಮಾಡ್ತೀರೋ ಅಷ್ಟು ಅಮ್ಮನ ಆಶೀರ್ವಾದ ಸಿಗುತ್ತೆ. ಅಷ್ಟು ಬೇಗ ನೀವು ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡೋದ್ರಿಂದ ಅಥವಾ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪವನ್ನು ಬೆಳಗೋದ್ರಿಂದನೂ ಕೂಡ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ಪರಿಹಾರ ಆಗುತ್ತೆ. ನಿಮಗೇನಾದರೂ ವಾರಾಹಿ ಅಮ್ಮನ ದೇವಸ್ಥಾನ ಹತ್ರ ಇತ್ತು ಅಂದರೆ ಅಲ್ಲಿ ಹೋಗಿ ನೀವು ತೆಂಗಿನಕಾಯಲ್ಲಿ ನೀವು ದೀಪವನ್ನು ಹಚ್ಚಿದ್ರೆ, ಅದರಲ್ಲೂ ತೆಂಗಿನ ಎಣ್ಣೆಯಿಂದ ದೀಪವನ್ನು ಹಚ್ಚೋದಾಗಲಿ ಅಥವಾ ನೀವು ತುಪ್ಪದ ಆರತಿಯನ್ನು ಮಾಡಿದ್ರಂತೂ ಅತಿ ಶೀಘ್ರವಾಗಿ ನಿಮ್ಮ ಏನು ಅಂದುಕೊಂಡ್ರೆ ಅಲ್ಲಿ ಏನಾದರೂ ನೀವು ಹೋಗಿ ಸಂಕಲ್ಪವನ್ನು ಮಾಡಿಕೊಂಡು ದೀಪ ಹಚ್ಚಿದ್ರೆ ಸಾಕು, ಅಮ್ಮ ನಿಮ್ಮ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಪರಿಹಾರ ಮಾಡ್ತಾಳೆ ಸ್ನೇಹಿತರೆ. ನಿಮ್ಮ ಮನೆ ಹತ್ರ ಎಲ್ಲೂ ದೇವಸ್ಥಾನ ಇಲ್ಲ, ಎಲ್ಲೂ ಹೋಗೋದಕ್ಕಾಗಲ್ಲ ಅನ್ನೋರು ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿ ಯಾವ ರೀತಿಯಾಗಿ ನೀವು ಕೆಂಪು ಬಟ್ಟೆಯ ಮೇಲೆ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು, ನಮ್ಮ ಹಣದ ಸಮಸ್ಯೆಗಳು ಅನ್ನೋದು ಪರಿಹಾರ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರಿಗೂ ಒಂದೇ ಪ್ರಾಬ್ಲಮ್ಮು, ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ, ನಾನು ದುಡಿದಂಥ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆ ಕೆಲಸ ಬೇಕು, ಬಿಸ್ನೆಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡಬೇಕು, ಜನಾಕರ್ಷಣೆ ಆಗಬೇಕು ಅನ್ನೋದಾಗಲಿ, ಈ ರೀತಿಯ ಆಸೆಗಳಿರುತ್ತೆ. ಹಾಗಾಗಿ ಇಂತಹ ಆಸೆಗಳನ್ನು ನಾವು ಪೂರೈಸ್ಕೊಳ್ಳೋದು, ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಬೇಕು ಅನ್ನೋರು ನೀವು ಮಂಗಳವಾರದ ದಿನ, ಅದರಲ್ಲೂ ವಿಶೇಷವಾಗಿ ಪಂಚಮಿ ಇರೋದ್ರಿಂದ ನೀವು ಮಂಗಳವಾರ 6:30 ನಂತರ ಎಷ್ಟಾದರೂ ಟೈಮ್ ಪರವಾಗಿಲ್ಲ ಸ್ನೇಹಿತರೆ. ನೀವು ಕೆಲ್ಸಕ್ಕೆ ಹೋಗಿರ್ತೀರಾ, ಬರೋದು ಲೇಟ್ ಆಗುತ್ತೆ ಅನ್ನೋರಾದರೆ ನೀವು ಯಾವ ಟೈಮಿಗಾದರೂ ಬನ್ನಿ. ಆಗಲೇ ನೀವು ಕೈಕಾಲು ಮುಖ ತೊಳ್ಕೊಂಡು ಭಕ್ತಿ ಶ್ರದ್ಧೆಯಿಂದ ದೇವ್ರ ಮನೇಲಿ ಕೂತ್ಕೊಂಡು ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡಿ, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಈ ದಿನ ನೀವು ಅಭಿಷೇಕವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಮ್ಮ ಮನೇಲಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅಂದರೆ ಪರವಾಗಿಲ್ಲ ಸ್ನೇಹಿತರೆ, ನೀವು ಏನು ಚಿಂತೆ ಮಾಡೋದು ಬೇಡ. ಒಂದು ದೀಪವನ್ನು ಹಚ್ಚಿ ದೀಪಕ್ಕೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ ನೀವು ವಾರಾಹಿ ಅಮ್ಮನನ್ನು ಆ ದೀಪದ ಜ್ವಾಲೆಯಲ್ಲಿ ನೋಡಬೇಕಾಗತ್ತೆ. ಅಮ್ಮನೇ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಅಮ್ಮನಿಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ ಅನ್ನೋ ಭಕ್ತಿ ಭಾವದಿಂದ ನೀವು ಪೂಜೆ ಮಾಡಿದ್ರೆ ಸಾಕು. ಇನ್ನೂ ಕೆಲವರು ಇರ್ತಾರೆ ವಾರಾಹಿ ಅಮ್ಮನ ಫೋಟೋ ಮನೇಲಿ ಇಟ್ಕೊಬಾರ್ದು ಅಂತ. ಖಂಡಿತ ಇಟ್ಕೊಬೋದು. ನಿಮಗೇನಾದರೂ ಸಿಕ್ತು, ನಿಮ್ಮ ಮನೇಲಿ ಏನಾದರೂ ಪರ್ಮಿಷನ್ ಇತ್ತು, ದೊಡ್ಡೋರ ಫೋಟೋ ಇಟ್ಕೊಬೋದು ಅಂದರೆ ಖಂಡಿತ ನೀವು ಫೋಟೋನ ದೇವ್ರ ಮನೇಲಿ ಇಟ್ಟರೆ ತುಂಬಾ ಒಳ್ಳೆಯದು. ಅಕಸ್ಮಾತು ನಿಮಗೆ ಪರ್ಮಿಷನ್ ಇಲ್ಲ, ದೊಡ್ಡೋರು ಒಪ್ಪಲ್ಲ ನಾವು ವಾರಾಹಿ ಅಮ್ಮನ ಫೋಟೋ ಇಡೋದು ಅನ್ನೋರಾದರೆ ನೀವು ಪ್ರತಿದಿನ ನೀವು ದೀಪವನ್ನು ಹಚ್ಚಿ ದೀಪದಲ್ಲೂ ಕೂಡ ವಾರಾಹಿ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಪೂಜೆ ಮಾಡ್ಬೋದು ಸ್ನೇಹಿತರೆ. ಫೋಟೋನೇ ಇಡಬೇಕು ಅಂತ ಏನೂ ಇಲ್ಲ. ಇನ್ನು ದೀಪವನ್ನು ಹಚ್ಚಿ ನೀವು ಆ ದೀಪಕ್ಕೆ ಆದಷ್ಟು ತುಪ್ಪವನ್ನು ಹಾಕಿ, ಇಲ್ಲಾಂದರೆ ತೆಂಗಿನಕಾಯಿ ಎಣ್ಣೆಯನ್ನು ಹಾಕಿದ್ರೆ ಕೂಡ ನೀವು, ಏಕೆಂದರೆ ನಮ್ಮ ಆಸೆಗಳು ಕೋರಿಕೆಗಳು ಬೇಗನೆ ಈಡೇರಬೇಕು ಅಂದರೆ ನಾವು ಯಾವಾಗಲೂ ತುಪ್ಪದ ಆರತಿಯನ್ನು ಮಾಡಬೇಕಾಗತ್ತೆ ಅಥವಾ ತೆಂಗಿನ ಎಣ್ಣೆಯನ್ನು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಪ್ರಸಾದವಾಗಿ ಅಮ್ಮನಿಗೆ ಈ ದಿನ ಬೆಲ್ಲದ ಪಾನಕವನ್ನು ಇಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಅಮ್ಮನ ಕೈಲಿ ಒಂದು ತರಕಾರಿಗಳು ಕೂಡ ಇರುತ್ತೆ. ಹಾಗಾಗಿ ನೀವು ತರಕಾರಿ ಏನು ತರಕಾರಿ ಇರುತ್ತೋ ಅದನ್ನು ಕೂಡ ಪ್ರಸಾದವಾಗಿ ಇಡ್ಬೋದು, ಅಥವಾ ನೀವು ಹಣ್ಣಿದ್ರೆ ಹಣ್ಣು ಕೂಡ ಪ್ರಸಾದವಾಗಿ ಇಡ್ಬೋದು. ಇನ್ನು ನಾವು ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು ಅನ್ನೋದಾದರೆ, ನೀವು ಮೊದಲೇ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ವಾರಾಹಿ ಅಮ್ಮ ಅಂತ ದೀಪವನ್ನು ಹಚ್ಚಿ ಆ ದೀಪದ ಮುಂದೆ ಇನ್ನೊಂದು ದೀಪವನ್ನು ಹಚ್ಚಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಆ ದೀಪವನ್ನು ಯಾವ ರೀತಿಯಾಗಿ ಹಚ್ಚಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಈ ಮಂತ್ರವನ್ನು ಕೂಡ ನೀವು 21 ಸಾರಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ಲೇಟ್, ಒಂದು ತಟ್ಟೆಯನ್ನು ತಗೊಳ್ಳಿ. ತಟ್ಟೆ ಮೇಲೆ ಹೊಸ ಕೆಂಪು ಬಟ್ಟೆಯನ್ನು, ಸ್ವಲ್ಪ ಕೆಂಪು ಬಟ್ಟೆ, ತುಂಬ ದೊಡ್ಡದು ಬೇಡ, ಚೌಕಾಕಾರವಾಗಿ ಒಂದು ಕೆಂಪು ಬಟ್ಟೆಯನ್ನು ತೊಗೊಬೇಕಾಗತ್ತೆ. ಕಾಟನ್ನು, ಪಾಲಿಸ್ಟರ್ ಯಾವ ಬಟ್ಟೆ ಆದರೂ ಪರವಾಗಿಲ್ಲ. ಆ ತಟ್ಟೆ ಮೇಲೆ ಬಟ್ಟೆಯನ್ನು ಇಟ್ಟು ಅದರ ಮೇಲೆ ಬಟ್ಟೆಯನ್ನು ಈ ರೀತಿಯಾಗಿ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹಾಕಿ ಅದರ ಮೇಲೆ ಒಂದು ಇಡಿ ಆಗಷ್ಟು, ನಿಮ್ಮ ಕೈಲಿ ಎಷ್ಟು ಅಕ್ಕಿ ಬರುತ್ತೆ ನೋಡಿ, ಒಂದು ಇಡಿ ಆಗಷ್ಟು ನೀವು ಅಕ್ಕಿಯನ್ನು ಆ ಕೆಂಪು ಬಟ್ಟೆಯ ಮೇಲೆ ಹಾಕಬೇಕಾಗತ್ತೆ. ಚೆನ್ನಾಗಿರುವಂಥ ಅಕ್ಕಿಯನ್ನೇ ಹಾಕಿ, ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಒಂದು ಮಣ್ಣಿನ ದೀಪ ಆಗಲಿ ಅಥವಾ ತಾಮ್ರದ್ದು, ಹಿತ್ತಾಳಿದ್ದು, ಬೆಳ್ಳಿದ್ದು ಯಾವುದಾದ್ರೂ ಪರವಾಗಿಲ್ಲ, ಮಣ್ಣಿನ ದೀಪ ತುಂಬಾ ಶ್ರೇಷ್ಠ.
ಹಾಗಾಗಿ ನಾನಿಲ್ಲಿ ಒಂದು ಮಣ್ಣಿನ ದೀಪವನ್ನೇ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಣ್ಣಿನ ದೀಪ ಇರಲಿಲ್ಲ, ಸದ್ಯಕ್ಕೀಗ ತಾಮ್ರದ್ದಿದೆ, ಹಿತ್ತಾಳಿದಿದೆ, ಪಿಂಗಾಣಿದಿದೆ, ಯಾವ ದೀಪ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಆ ದೀಪವನ್ನು ಹಚ್ಬೋದು. ಇನ್ನು ದೀಪಕ್ಕೆ ನಾವು ಎಣ್ಣೆ, ಇದರಲ್ಲಿ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿ ತೋರಿಸಿದ್ದೀನಿ. ನೀವು ತೆಂಗಿನ ಎಣ್ಣೆನಾದರೂ ಹಾಕ್ಬೋದು, ಅಥವಾ ತೆಂಗಿನ ಎಣ್ಣೆ ಇರಲಿಲ್ಲ ಅಂತ ಅನ್ನೋಗೆ ಇದ್ದರೆ ಮಾಮೂಲಿ ಎಣ್ಣೆ, ಅಂದರೆ ಪ್ರತಿದಿನ ನೀವು ಯಾವ ಎಣ್ಣೆನ ದೀಪ ಹಚ್ತೀರಾ ನೋಡಿ, ದೇವ್ರ ಮನೇಲಿರುವಂಥ ಎಣ್ಣೆಯನ್ನೇ ನೀವು ದೀಪವನ್ನು ಹಾಕಿ ಹಚ್ಚಬೇಕಾಗತ್ತೆ. ಇನ್ನು ಅದ್ರ ಜೊತೆ ಒಂದೇ ಒಂದು ಚೆನ್ನಾಗಿರುವಂಥ ಲವಂಗ, ಮಗ್ಗಿರುವಂಥ ಲವಂಗ, ಒಂದು ಏಲಕ್ಕಿಯನ್ನು ನೀವು ಒಂದು ಲವಂಗ ಒಂದು ಏಲಕ್ಕಿಯನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ವಾರಾಹಿ ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ, ನನ್ನ ಹಣದ ಸಮಸ್ಯೆಗಳು ಎಲ್ಲವನ್ನ ಪರಿಹಾರ ಮಾಡಮ್ಮ, ನನ್ನ ಅಂಗಡಿಯಲ್ಲಿ ಚೆನ್ನಾಗಿ ವ್ಯಾಪಾರ ಆಗೋ ಹಾಗೆ ಮಾಡಮ್ಮ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನ್ನ ಬಿಸ್ನೆಸ್ ಚೆನ್ನಾಗಿ ಆಗೋ ಹಾಗೆ ಮಾಡಮ್ಮ, ನನಗೆ ಒಳ್ಳೆ ಜಾಬ್ ಸಿಗೋ ಹಾಗೆ ಮಾಡಮ್ಮ, ಅಥವಾ ನಿಮಗೆ ಯಾವುದೇ ಹಣದ ಸಮಸ್ಯೆ ಇದ್ದರೂ ನನಗೆ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರೋ ಹಾಗೆ ಮಾಡಮ್ಮ, ಅಥವಾ ನಾನು ದುಡ್ಡನ್ನು ಸೇರಿಸಿಟ್ಟಿದ್ದೀನಿ, ನಾನು ಅದರಲ್ಲಿ ಯಾವುದಾದ್ರೂ ಒಂದು ಸೈಟ್ ತೊಗೊಳ್ಳೋ ಹಾಗೆ ಮಾಡಮ್ಮ, ಮನೆ ತೊಗೊಳ್ಳೋ ಹಾಗೆ ಮಾಡಮ್ಮ. ಈ ರೀತಿಯಾಗಿ ನಿಮ್ಮ ಎಂತಹ ಕೋರಿಕೆಗಳಿದ್ದರೂ ಕೂಡ ನೀವು ಹೇಳ್ಕೊಂತ ಆ ಏಲಕ್ಕಿ ಹಾಗೆಯೇ ಲವಂಗವನ್ನು ದೀಪದಲ್ಲೇ ಹಾಕಬೇಕಾಗತ್ತೆ. ಮೊದಲು ದೀಪವನ್ನು ಹಚ್ಚಿ ನಂತರ ಆ ಎರಡೂ ವಸ್ತುಗಳನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ದೀಪದಲ್ಲಿ ಹಾಕಬೇಕಾಗತ್ತೆ. ನಿಮ್ಮ ಬೇಡಿಕೆಯನ್ನು ಹೇಳ್ಕೊಂತ ದೀಪದಲ್ಲಿ ಹಾಕಬೇಕಾಗತ್ತೆ. ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಂದ್ರೆ ಓಂ ವಾರಾಹಿ ದೇವಿಯೇ ನಮಃ, ಓಂ ವಾರಾಹಿ ದೇವಿಯೇ ನಮಃ ಅಂತ ನೀವು ಹೇಳ್ಕೊಂತ ನೀವು, ಏಕೆಂದರೆ ನೀವು ಅಷ್ಟು ಹೊತ್ತು ನೀವು ಪೂಜೆಗೆ ರೆಡಿ ಮಾಡೋ ಅಷ್ಟೊತ್ತು ನೀವು ಯಾವುದೇ ಥರದ ಮೈಂಡಲ್ಲಿ ಏನೂ ಥಾಟ್ಸ್ ಬರಬಾರ್ದು, ಏನು ಯೋಚನೆಗಳು ಬರಬಾರ್ದು ಅನ್ನೋದಾದರೆ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳ್ತಾನೆ ನೀವು ಪೂಜೆಯನ್ನು ಎಲ್ಲ ರೆಡಿ ಮಾಡಬೇಕಾಗತ್ತೆ. ರೆಡಿ ಮಾಡಿ ಎಲ್ಲ ಆದಮೇಲೆ ನೀವು ಈ ಮಂತ್ರವನ್ನು ಹೇಳ್ಬೇಕು. ದೇವ್ರ ಮನೇಲೇ ಕೂತ್ಕೊಂಡು ನೀವು ದೀಪ ಹಚ್ಚಿ ದೀಪದಲ್ಲಿ ಈ ವಸ್ತು ಹಾಕಿದ್ದಾದ ಮೇಲೆ ನೀವು ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಅಮ್ಮನ ಮಂತ್ರನೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಹ್ರೀಂ ಗ್ರೀಂ ಕ್ಲೀಂ ವಾರಾಹಿ ದೇವಿಯೇ ನಮಃ. ಓಂ ಹ್ರೀಂ ಗ್ರೀಂ ಕ್ಲೀಂ ವಾರಾಹಿ ದೇವಿಯೇ ನಮಃ ಅಂತ ನೀವು ಈ ಮಂತ್ರವನ್ನು 21 ಸಾರಿ ಹೇಳ್ಬೇಕಾಗತ್ತೆ ಸ್ನೇಹಿತರೆ. 21 ಸಾರಿ ಹೇಳಿ ನೀವು ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರ್ಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡ್ರೆ ಸಾಕು. 21 ದಿನದಲ್ಲಿ ನಿಮ್ಮ ಎಂತಹ ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಪೂಜೆ ಎಲ್ಲ ಆದ ಮೇಲೆ ಏನು ಮಾಡಬೇಕು ಬೆಳಗ್ಗೆ ಅನ್ನೋದಾದರೆ, ಆ ಏನು ಏಲಕ್ಕಿ ಹಾಗೆಯೇ ರಾತ್ರಿ ಅಂದರೆ ನೀವು ಎಷ್ಟೇ ಲೇಟಾಗಿ ಪೂಜೆ ಮಾಡಿದ್ರೂ ರಾತ್ರಿ ಹಾಗೇ ಬಿಟ್ಬಿಡಿ ದೇವ್ರ ಮನೇಲಿ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆದ ನಂತರ ನೀವು ಆ ಏಲಕ್ಕಿ ಹಾಗೆಯೇ ಲವಂಗವನ್ನು ನೀವು ಕೆಂಪು ಬಟ್ಟೆ ಮೇಲೆ ಏನು ಅಕ್ಕಿ ಮತ್ತು ಹಾಗೆಯೇ ದೀಪ ಇಟ್ಟಿರ್ತೀರಲ್ಲ, ಆ ದೀಪವನ್ನು ಸೈಡ್ಗಿಟ್ಟು ಆ ಕೆಂಪು ಬಟ್ಟೆಯಲ್ಲೇ ಅಕ್ಕಿ ಮತ್ತು ಹಾಗೆಯೇ ಒಂದು ಏಲಕ್ಕಿ ಒಂದು ಲವಂಗ ಏನು ನೀವು ದೀಪದಲ್ಲಿ ಹಾಕಿದ್ದೀರ ಅದನ್ನು ಮೂರೂ ಅಂದರೆ ಅಕ್ಕಿ, ಲವಂಗ, ಏಲಕ್ಕಿ ಈ ಮೂರನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಕ್ಯಾಶ್ ಬಾಕ್ಸಲ್ಲಾದರೂ ಇಡ್ಬೋದು, ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲೂ ಕೂಡ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು ಸ್ನೇಹಿತರೆ.
ಈ ರೀತಿಯಾಗಿ ಮಾಡೋದ್ರಿಂದ 21 ದಿನಗಳ ಕಾಲ ನೀವು ಅದು ಅಲ್ಲೇ ಇರಬೇಕಾಗತ್ತೆ. 21 ದಿನ ಆದಮೇಲೆ ನೀವು ಅಕ್ಕಿ ಏನಿರುತ್ತಲ್ಲ, ಕೆಂಪು ಬಟ್ಟೆಯಲ್ಲಿ ಕಟ್ಟಿರೋದನ್ನು ಅದನ್ನು ಪಕ್ಷಿಗಳಿಗೂ ಕೂಡ ಹಾಕ್ಬೋದು. ಅಥವಾ ನಾನು ಅಷ್ಟನ್ನು ತೊಗೊಂಡೋಗಿ ಹರಿಯೋ ನೀರಲ್ಲಿ ಬಿಡ್ತೀನಿ ಅನ್ನೋದಕ್ಕಿದ್ರೆ ಹರಿಯೋ ನೀರಲ್ಲೂ ಬಿಡ್ಬೋದು, ಅಥವಾ ದೊಡ್ಡ ಮರದ ಬುಡದಲ್ಲೂ ಕೂಡ ನೀವು ಅದನ್ನು ಇಡ್ಬೋದು. ಅಲ್ಲೂ ಕೂಡ ಇರುವೆಗಳೆಲ್ಲ ಇರುತ್ತೆ, ಆ ಇರುವೆಗಳೆಲ್ಲ ತಿನ್ನುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಎಂತಹ ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಈ ಸಾರಿ ಮಂಗಳವಾರ ಬಂದಿದೆ ಸ್ನೇಹಿತರೆ. ಹಾಗಾಗಿ ಮಂಗಳವಾರ ದಿನ ಮಿಸ್ ಮಾಡದೆ ಎಲ್ಲರೂ ಕೂಡ ವಾರಾಹಿ ಅಮ್ಮನನ್ನು ಪೂಜೆ ಮಾಡ್ಕೊಳ್ಳಿ. ಅಮ್ಮ ನಿಮ್ಮ ಎಂತಹ ಕಷ್ಟಗಳನ್ನಿದ್ರೂ ಅಮ್ಮ ಅಂತ ಕರೆದ್ರೆ ಸಾಕು, ನಿಮ್ಮ ಎಂತಹ ಕೋರಿಕೆಗಳಿದ್ರೂ ಕೂಡ ಅಮ್ಮ ನೆರವೇರಿಸ್ತಾಳೆ ಅಂತಲೇ ಹೇಳ್ಬೋದು. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಬೇಕು. ಹೌದು, ನಾನು ಪೂಜೆ ಮಾಡ್ತಾ ಇದ್ದೀನಿ, ನನಗೆ ಈ ಕೆಲಸ ಆಗೇ ಆಗುತ್ತೆ ಅನ್ನೋ ನಂಬಿಕೆಯಿಂದ ನೀವು ಪೂಜೆ ಮಾಡಿ, ಖಂಡಿತ ನಿಮಗೆ ಈ ಕೆಲಸ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ತುಂಬ ಜನ ಕಷ್ಟದಲ್ಲಿರ್ತಾರೆ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you.